ಸಮಸ್ತ ಕನ್ನಡಿಗರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ಇರುವಷ್ಟು ದಿನ ಮಾತ್ರ. ನಮ್ಮ ಜೇಬಲ್ಲಿ ಅಥವಾ ನಮ್ಮಿಂದ ಏನಾದ್ರೂ ಸಹಾಯ ಆಗತ್ತೆ, ನಮ್ಮಿಂದ ಏನಾದ್ರೂ ಸಿಗುತ್ತೆ ಅನ್ನೋದಾದ್ರೆ ಮಾತ್ರ ಜಗತ್ತು, ಜಗತ್ತಿನಲ್ಲಿರುವ ಜನ ನಮ್ಮ ಸುತ್ತ ಇರ್ತಾರೆ. ಸೋಕಾಲ್ಡ್ ಸಂಬಂಧಗಳಂತೂ ನಮ್ಮ ಬೆನ್ನ ಹಿಂದೆ ಬಿದ್ದಿರ್ತಾರೆ. ಆದ್ರೆ ಕಬ್ಬಿನಿಂದ ರಸ ಖಾಲಿ ಆದಾಗ ನಂತರ ನಾವು ಹೇಗೆ ಅದನ್ನ ಬಿಸಾಡ್ತೇವೋ ಹಾಗೆ ನಮ್ಮಿಂದ ಏನೂ ಸಿಗೋದಿಲ್ಲ, ನಮ್ಮಿಂದ ಇನ್ನೇನು ಪ್ರಯೋಜನ ಇಲ್ಲ ಅನ್ನೋದು ಅವರಿಗೆ ಗೊತ್ತಾದ್ರೆ ನಮ್ಮನ್ನ ಎಷ್ಟರ ಮಟ್ಟಿಗೆ ತಿರಸ್ಕಾರ ಮಾಡ್ತಾರಲ್ವಾ, ಇಡೀ ಜಗತ್ತು ನಮ್ಮನ್ನ ದೂರ ಇಡುತ್ತೆ. ಬಹುಶಃ ಇದನ್ನ ಪೀಠಿಕೆ ಹಾಕ್ತಿದ್ದ ಹಾಗೆ ಮತ್ತು ಈ ವಿಡಿಯೋವನ್ನ, ಈ ಇಮೇಜ್ಗಳನ್ನ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ. ನಾನಿವತ್ತು ಹೇಳ್ತಾ ಇರುವುದು Huccha Venkat, so called firing star ಅನ್ನೋ ಹೆಸರನ್ನ ತಗೊಂಡಂತಹ, ಸಾವಿರಾರು ಕನಸುಗಳನ್ನ ಹೊತ್ತುಕೊಂಡು ಇಡೀ ಲೋಕವನ್ನು ಎದುರಿಸಿದಂತಹ, ಕೊನೆಗೆ ಮಾನಸಿಕವಾಗಿ ಈಗ ಬೀದಿ ಬೀದಿ ಅಲೆದಾಡ್ತಿರುವಂತಹ ಒಂದು ಕಾಲದ ಬಿಗ್ ಬಾಸ್ ಸ್ಪರ್ಧಿ ಹುಚ್ಚಾ ವೆಂಕಟ್. ಸ್ನೇಹಿತರೆ, ಹುಚ್ಚಾ ವೆಂಕಟ್ ಅವರ ಪರಿಸ್ಥಿತಿನ ಬಹುಶಃ ನಾವು ಯಾವ ಶಬ್ದದಲ್ಲೂ ಕೂಡ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಹುಚ್ಚಾ ವೆಂಕಟ್ ಅವರು ಇವತ್ತು ಬೀದಿ ಬೀದಿ ಅಲ್ದಾಡ್ತಾ ಇದ್ದಾರೆ. ತುತ್ತು ಅನ್ನಕ್ಕೋಸ್ಕರ, ಗುಟುಕು ನೀರಿಗೋಸ್ಕರ, ನನಗೆ ನೀರ್ ಕೊಡಿ, ಆಶ್ರಯ ಕೊಡಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಅವರೇನೋ ಸಿನಿಮಾದಲ್ಲಿ ಅವಕಾಶಕ್ಕೋಸ್ಕರನೋ ಅಥವಾ ಇನ್ಯಾವುದೋ ಕಾರಣಕ್ಕೂ ಓಡಾಡ್ತಿಲ್ಲ. ಕೇವಲ ಅವತ್ತಿನ ಬದುಕನ್ನ ನೋಡೋದಕ್ಕೆ, ಅವತ್ತಿನ ತುತ್ತನ್ನ ತುಂಬಿಕೊಳ್ಳೋದಕ್ಕೆ ಇಡೀ ಬೀದಿ ಬೀದಿಯನ್ನ, ಬೆಂಗಳೂರಿನ ಗಲ್ಲಿ ಗಲ್ಲಿಯನ್ನ ಸುತ್ತಾಡ್ತಾ ಇದ್ದಾರೆ. ಹಾಗಾದ್ರೆ ಹುಚ್ಚಾ ವೆಂಕಟ್ ಯಾಕೆ ಹೀಗಾದ್ರು? ಹುಚ್ಚಾ ವೆಂಕಟ್ ಅವರ ಪರಿಸ್ಥಿತಿಗೆ ಕಾರಣ ಯಾರು? ಎಸ್, ಇದಕ್ಕೆ ಕಾರಣ ಸೋ ಕಾಲ್ಡ್ ನಮ್ಮ ಈ ನಾಗರಿಕ ಸಮಾಜ. ಹುಚ್ಚಾ ವೆಂಕಟ್ ನೀವು ಅಂದುಕೊಂಡ ಹಾಗೆ ಏನು ಇಲ್ಲದವರು ಅಥವಾ ತಲೆ ಸರಿಯಿಲ್ಲದವರು, ಬುದ್ಧಿ ಇಲ್ಲದವರು ಹುಚ್ಚ ಅಲ್ಲ. ಬೈ ಬರ್ತ್ ಇವರು ಅಲ್ಲ, ಹೀಗಲ್ಲ. ಇವರ ಹಿನ್ನೆಲೆ ಇತಿಹಾಸ ಕೇಳಿದ್ರೆ ಬಹುಶಃ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಬಹಳ ಸಫಿಸ್ಟಿಕೇಟ್ ಆದಂತಹ ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂತಹ ವ್ಯಕ್ತಿ ಹಿ ಹುಚ್ಚಾ ವೆಂಕಟ್. ಇವರ ಮೊದಲಿನ ಹೆಸರು ನಿಮ್ಗೆ ಗೊತ್ತಾ? ವೆಂಕಟರಮಣ ಲಕ್ಷ್ಮಣ್. ಅಂದ್ರೆ ತಂದೆ ಹೆಸರು ಲಕ್ಷ್ಮಣ್, ಇವರ ಹೆಸರು ವೆಂಕಟರಮಣ್. ಆದ್ರೆ ಕ್ರಮೇಣ ಇವರು ಹುಚ್ಚಾ ವೆಂಕಟ್ ಆಗಿ ಬದಲಾದ್ರು. ಸ್ನೇಹಿತರೆ, ಇವರಿಗೆ ಓದಬೇಕು ಅನ್ನೋದು ಆಸೆ ಇತ್ತು, ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡ್ಬೇಕು, ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ಅಂತೇಳಿ ಬಹಳ ಸಣ್ಣ ವಯಸ್ಸಿನಿಂದಲೂ ಕೂಡ ಆಸೆ ಇತ್ತು. ಡಿಪ್ಲೊಮಾವನ್ನು ಕೂಡ ಮಾಡ್ತಾ ಇದ್ರು. ಓದಿನ ಸಮಯದಲ್ಲಿ ರ್ಯಾಂಕ್ ಗಳನ್ನ ಪಡೆದಿರುವಂತಹ ಹೆಗ್ಗಳಿಕೆ ಕೂಡ ಇವರಿಗಿದೆ. ಆದ್ರೆ ಇವರಿಗೆ ಹಿಡಿದಿದ್ದು ಆ ಪ್ರಚಾರದ ಹುಚ್ಚು. ನನ್ನಿಂದ ಒಂದಷ್ಟು ಜನ ಬರ್ಬೇಕು, ನನಗೂ ಕೂಡ ನೇಮು ಫೇಮು ಬರ್ಬೇಕು ಅಂತ ಈ ಹುಚ್ಚನ್ನ ಹಿಡಿಸಿದ್ದು ಅವರ ಅಣ್ಣ. ನಂಬೋದಕ್ಕೆ ಸ್ವಲ್ಪ ಕಷ್ಟ, ಆದ್ರೆ ಹುಚ್ಚಾ ವೆಂಕಟ್ ಅವರ ಅಣ್ಣ ಶ್ಯಾಮ್ ಅನ್ನುವರು ಸಣ್ಣ ಪುಟ್ಟ ಧಾರಾವಾಹಿಗಳಲ್ಲಿ ನಟಿಸ್ತಾ ಇದ್ರು. ತೆರೆ ಮೇಲೆ ಆಗಾಗ ಬರ್ತಿರೋದ್ರಿಂದ ಸಹಜವಾಗಿ ಅವರನ್ನ ಜಗತ್ತು ಗುರುತಿಸ್ತಾ ಇತ್ತು. ಹೊರಗಡೆ ಎಲ್ಲೇ ಹೋದ್ರು ಕೂಡ ಅವರನ್ನ ಮಾತನಾಡಿಸುವ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಹುಚ್ಚಾ ವೆಂಕಟ್ ನೋಡೋದಕ್ಕೆ ಅಷ್ಟಾಗಿ ಸ್ಫುರದ್ರೂಪಿ ಅಲ್ಲ. ಆದ್ರೆ ಅವರಿಗೆ ಮನಸ್ಸಲ್ಲಿದ್ದಂಥದ್ದು ಅಣ್ಣನಿಗೆ ಸಿಕ್ಕಂತ ಸ್ಥಾನ ನನಗೂ ಸಿಗಬೇಕು, ನಾನು ಕೂಡ ಒಂದಷ್ಟು ಹೆಸರನ್ನ ಮಾಡಬೇಕು ಅಂತ ಹುಚ್ಚಿಗೆ ಬಿದ್ರು. ಜೊತೆಗೆ ಅವರಿಗೆ ಮನೆಯಲ್ಲಿ ನೋಡ್ಕೊಳ್ತಿದ್ದಂತ ರೀತಿ, ಅವರಿಗೆ ಕೊಡ್ತಾ ಇದ್ದಂತ ಮಾನಸಿಕ ವೇದನೆ ಅವರನ್ನ ಹೊರ ಜಗತ್ತಿಗೆ ಬೇರೆ ರೀತಿಯಲ್ಲಿ ಎಕ್ಸ್ಪೋಸ್ ಆಗುವಂತೆ ಮಾಡ್ತು. ಅಪ್ಪನ ಜೊತೆ ಜಗಳ ಆಡಿದ್ರು, ಆಸ್ತಿಯಲ್ಲಿದ್ದಂತಹ ಒಂದಷ್ಟು ಹಣವನ್ನು ತಗೊಂಡ್ ಬಂದ್ರು, ಸಿನಿಮಾ ಮಾಡಿದ್ರು, ಧಾರಾವಾಹಿಗಳಲ್ಲಿ ಬೇರೆ ಬೇರೆದಕ್ಕೆ ಇನ್ವೆಸ್ಟ್ ಮಾಡಿದ್ರು. ಇದಕ್ಕೆ ಕಾರಣ ನನ್ನ ಅಣ್ಣನಂತೆ ನನ್ನನ್ನು ಕೂಡ ಗುರುತಿಸ್ಬೇಕು, ನನ್ನ ಮನೆಯವರು ಕೂಡ ನನ್ನನ್ನು ಗುರುತಿಸ್ಬೇಕು, ನನ್ನನ್ನ ಪ್ರೀತಿಯಿಂದ ಮಾತನಾಡಿಸ್ಬೇಕು ಅನ್ನುವಂತ ಒಂದೇ ಹುಚ್ಚು, ನನ್ನಿಂದ ಒಂದಷ್ಟು ಜನ ಅಭಿಮಾನಿಗಳು ಬರಬೇಕು ಅಂತೇಳಿ. ಆದ್ರೆ ಅವರ ಜೀವನದ ಗ್ರಹಚಾರನೋ ಅಥವಾ ಅವರ ದುರದೃಷ್ಟನೋ ಜಗತ್ತಿಗೆ, ಮೀಡಿಯಾ ಜಗತ್ತಿಗೆ, ಸೋಷಿಯಲ್ ಮೀಡಿಯಾಗಳ ಜಗತ್ತಿಗೆ, ನಮ್ಮ ನಿಮ್ಮ ಕಣ್ಣಿಗೆ ಹುಚ್ಚಾ ವೆಂಕಟ್ ಬಿದ್ರು. ಆದ್ರೆ ವೆಂಕಟರಮಣ ಆಗಿದ್ದಂತಹ ಈ ವೆಂಕಟ್ ನಂತರ ಹುಚ್ಚಾ ವೆಂಕಟ್ ಆದ್ರು. ಸೋಷಿಯಲ್ ಮೀಡಿಯಾಗಳಂತೂ ಇವರ ಮೂಲಕವೇ ಸಾಕಷ್ಟು ಜನ ಬದುಕಿದ್ದಾರೆ, ಸಾಕಷ್ಟು ಜನ ಹೆಸರನ್ನ ಬಳಸ್ಕೊಂಡು ಒಂದಷ್ಟು ಲೈಕ್ಸ್ ಗಳನ್ನ, ಸಬ್ಸ್ಕ್ರೈಬ್ ಗಳನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಯಾರು ಕೂಡ ಇವತ್ತು ಜೊತೆಗಿಲ್ಲ. ನಂತರ ಮೀಡಿಯಾಗಳಲ್ಲಿ ಯಾವ ರೀತಿ ಹುಚ್ಚಾಟಗಳು ಬಂದವು, ಯಾವ ರೀತಿ ಇವರ ಟ್ಯಾಲೆಂಟ್ ಅನ್ನೇ ಮೀರಿಸುವ ರೀತಿಯಲ್ಲಿ ಹುಚ್ಚಾಟ ಮಾಡಿದ್ವು, ಯಾವ ರೀತಿ ಸ್ಟುಡಿಯೋಗಳಿಗೆ ಕರ್ಕೊಂಡು ಬಂದ್ವು ಅನ್ನೋದನ್ನ ಸಪರೇಟ್ ಆಗಿ ಹೇಳ್ಬೇಕಾಗಿಲ್ಲ. ಜೊತೆಗೆ ಬಿಗ್ ಬಾಸ್ ಅಂತ ವೇದಿಕೆಯಲ್ಲಿ ಕೂಡ ಇವರಲ್ಲಿದ್ದಂತಹ ಆ ವೀಕ್ನೆಸ್ ಅನ್ನ, ಆ ಒಂದು ಮುಗ್ಧ ಮನಸ್ಸಿನ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಕೂಡ ದೊಡ್ಡ ದೊಡ್ಡ ಚಾನೆಲ್ಗಳು ಪ್ರಯತ್ನವನ್ನ ಮಾಡಿದ್ವು. ರಿಯಾಲಿಟಿ ಶೋಗಳಿಗೆ ಇವರನ್ನ ಬಲವಂತವಾಗಿ ತುರ್ಕಲಾಯಿತು. ಈ ಮೂಲಕ ಹುಚ್ಚಾ ವೆಂಕಟ್ ಅನ್ನುವಂತಹ ಒಂದು ಮನಸ್ಥಿತಿಯನ್ನ ನಿಜವಾದ ರೀತಿನಲ್ಲಿ ಮಾನಸಿಕತೆಗೆ ಸ್ಥಿಮಿತತೆಯನ್ನು ಕಳೆದುಕೊಳ್ಳುವಂತ ಮಟ್ಟಿಗೆ ಈ ಜಗತ್ತು, ಈ ಸಮಾಜ ತಂದೊಡ್ಡಿದೆ. ಈಗ ಹುಚ್ಚಾ ವೆಂಕಟ್ ಜೊತೆಗೆ ಯಾರೂ ಇಲ್ಲ, ಅವರ ಅಪ್ಪ ಅಮ್ಮ ಕೂಡ ಕೈ ಬಿಟ್ಟಿದ್ದಾರೆ. ಆಸ್ತಿ ಎಲ್ಲಿ ಇವರ ಕೈಗೊಪ್ಪಿಸಿದ್ರೆ ಸಂಪೂರ್ಣವಾಗಿ ಹಾಳು ಮಾಡ್ತಾನನ್ನೋ ಕಾರಣಕ್ಕೆ ಇವರಿಗೆ ಖರ್ಚಿಗೂ ಕೂಡ ಕೊಡುವಂತ ಮಟ್ಟಿಗೆ ಯಾರೂ ಇಲ್ಲ. ಅಣ್ಣ ಮಾತಾಡಿಸ್ತಿಲ್ಲ, ಅಕ್ಕ ಕೂಡ ದೂರ ಇದ್ದಾರೆ. ಹೀಗಾಗಿ ಇವರಿಗೆ ಈ ಸಂದರ್ಭ ಅಂದ್ರೆ ಯಾವಾಗ ಆ ರೀತಿ ಒಂದು ಫೋಬಿಯಾ ಬಂತು, ಯಾವಾಗ ಆ ರೀತಿ ಒಂದು ಮನಸ್ಥಿತಿ ಬಂತು, ಸೂಕ್ತವಾದ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ರೆ ಬಹುಶಃ ಇಷ್ಟೊಂದು ಆಘಾತಕಾರಿಯಾದ ಜೀವನ ನಡೆಸ್ತಾ ಇರ್ಲಿಲ್ವೇನೋ. ಅವರಿಗೆ ಸೂಕ್ತವಾದ ಆರೈಕೆ ಸಿಗ್ಲಿಲ್ಲ, ಮನೆಯಲ್ಲಿ ಕೂಡ ತಾತ್ಸಾರ ಸಿಕ್ತು, ಜಗತ್ತು ಕೂಡ ಅವರನ್ನ ಬಣ್ಣ ಬಣ್ಣದ ಕನಸುಗಳನ್ನ ತೋರಿಸಿ ಮೋಸ ಮಾಡ್ತು. ಆದ್ರೆ ಆ ಕನಸುಗಳನ್ನು ನಂಬಿಕೊಂಡು ಬಂದಂತಹ ಹುಚ್ಚಾ ವೆಂಕಟ್ ಇವತ್ತು ತುತ್ತು ಅನ್ನಕ್ಕೋಸ್ಕರ, ಕುಟುಕು ನೀರಿಗೋಸ್ಕರ ಈ ರೀತಿ ಪರದಾಡ್ತಿದ್ದಾರೆ ಅಂದ್ರೆ ಬಹುಶಃ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಸ್ನೇಹಿತರೆ, ಕೇವಲ ಇದು ಹುಚ್ಚಾ ವೆಂಕಟ್ ಅನ್ನೋಂಥದ್ದು ಒಂದು ಉದಾಹರಣೆ. ಆದ್ರೆ ಮುಗ್ಧ ಮನಸ್ಸುಗಳನ್ನ ತಮ್ಮ ಲಾಭಕ್ಕೋಸ್ಕರ ಬಳಸ್ಕೊಂಡು ನಂತರ ಟಿಶ್ಯೂ ಪೇಪರ್ ಅಂತ ಎಸೆಯುವಂತ ಮನಸ್ಥಿತಿಗಳು ನಮ್ಮ ನಿಮ್ಮ ಸುತ್ತಮುತ್ತ ಇದೆ. ದಯವಿಟ್ಟು ಮುಗ್ಧ ಮನಸ್ಸುಗಳನ್ನ ಮುಗ್ಧವಾಗಿರೋದಕ್ಕೆ ಬಿಡಿ. ನಮ್ಮಿಂದ ಏನಾದ್ರೂ ಸಾಧ್ಯವಾದ್ರೆ ಸಹಾಯ ಮಾಡೋಣ, ಅದರ ಹೊರತು ಲಾಭ ಪಡೆಯುವಂತ ಉದ್ದೇಶವನ್ನ ದಯವಿಟ್ಟು ದಯವಿಟ್ಟು ಮಾಡಬೇಡಿ. ಸ್ನೇಹಿತರೆ, Namaste Karnataka ಚಾನಲ್ ಇತ್ತೀಚೆಗಷ್ಟೇ ಶುರು ಮಾಡಿರುವಂತದ್ದು. ದೊಡ್ಡ ದೊಡ್ಡ ಕನಸುಗಳಿದೆ. ಆ ಕನಸುಗಳನ್ನ ನಿಮ್ಗೆ ಒಂದೊಂದಾಗಿ ಬಿಚ್ಚಿಡ್ತಾ ಹೋಗ್ತೀನಿ, ಹಂಚ್ಕೊಳ್ತಾ.